Hey guys, welcome back to the another video Palworld two. And ಇದರಲ್ಲೇ ನಾವು ಈ ಬುಷಿನ ಕಿಲ್ ಮಾಡ್ತಾ ಇದ್ದೀನಿ. ಇದಂತ ಅಟ್ಯಾಕ್ ಹೆವಿ ಮಾಡ್ತೈತಿ. ಆ್ಯಂಡ್ ಇದನ್ನ ನನಗೆ ಟೈಮ್ ತೊಗೊಂಡಿರೋದು more than one hour time ತೊಗೊಂಡಿನಿ ಈ ಬುಷಿನ ಕಿಲ್ ಮಾಡಲಿಕ್ಕೆ. ಆ್ಯಂಡ್ ಸಮ್ ಪ್ಲೇಸಸ್ ಕೂಡ ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೀನಿ. ವಿಡಿಯೋ ಎಂಡ್ ಮಟ್ಟ ನೋಡ್ರಿ, ಸಖತ್ ಮಜಾ ಇರ್ತದೆ ಆ್ಯಂಡ್ ಫನ್ ಕೂಡ ಇರುತ್ತೆ. Okay, let's go to the hunting. And so first of all ನಾವೇನು ಮಾಡ್ಬೇಕಂದ್ರೆ ಪ್ರಾಪರ್ಟಿ ಚೆಕ್ ಮಾಡ್ಕೋಬೇಕು. ಆ್ಯಂಡ್ ಇದರಲ್ಲಿ ಏನೇನು ಬೇಕಾಗಿರೋದು ನಮಗೆ, ಐರಸ್ ಓಕೆ, ಸ್ಪೇರ್ ಓಕೆ, ಇಪ್ಪತ್ತೊಂಬತ್ತಿದೆ. ಓಕೆ, ನೆಕ್ಸ್ಟ್ ಜಾಗ ಎಲ್ಲಿ ಹೋಗೋಣ ಅಂದರೆ ಇಲ್ಲಿ ಯಾರೋ ಒಬ್ರು ಹಾಕ್ಬೇಕಲ್ಲ ಕೆಲ್ಸಕ್ಕೆ. ಇಲ್ಲಿ ಇದಂತೂ ತೆಗಿಲೇಬೇಕು ಬ್ರೋ, ಇದನ್ನು ಬರೀ ಅಡ್ಡ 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 ಸಾಯ್ತೈತೆ ಇದು. ಈಗ ಎಲ್ಲಿ ಹೋಗೋಣ? ಬುಷಿ ಎಲ್ಲಿರುತ್ತೆ ಬ್ರೋ ಅದು? ಬುಷಿ, ಯಾ ಬುಷಿ ಇಲ್ಲಿದೆ, ಬುಷಿನೇ ಎತ್ಕೊಂಬರೋಣ ಹೋಗಿ. ಯಾ ನಾವು ಬುಷಿ ಕಡೆ ಬಂದಿದ್ದಾಯ್ತು ಈಗ. ಇಬ್ರು ಇದ್ಯಾವ್ದು ಬ್ರೋ? ಅಪ್ಪಿ ಸಾರಿ ಅಪ್ಪಿ, ನೀ ಯಾರ? ಏ ಬಾರ್ಲಿ ಮಗನ, ಇದೊಂದು ಸ್ವಲ್ಪ ನೋಡ್ಕೊ. ಒಂದು ಪ್ಯಾಲ ಸಿಗುತ್ತ ನನ್ನ ಕಡೆ ಇದು? ಬರಲೇಬೇಕಪ್ಪಿ ನೀನು. ಹಾಂ ಅದು ಮಹಾರಾಜ, ಇದ್ರ ಮೇಲಿಂದ ಹೋಗೋಣ. ಇವ್ರು ಯಾರು ಬ್ರೋ ಅಟ್ಯಾಕರ್ಸು? ಅವ್ನ ಅಜ್ಜಿ ಎಲ್ಲಿ ಬೇಕಾದ್ರೆ ಇರ್ತಾರಲ್ಲ ಗುರು ಇವರು. ತಗೋ ನಿಮ್ಮ ಅಜ್ಜಿ ತಗೋ, ತಪ್ಪಿಸ್ಕೊಳ್ಳಂತಾನ ಅಣ್ಣ, ಬಿಡ್ತೀನಾ ಶಿಷ್ಯ? ಯಾ ಬುಷಿ ಹಿ ಹಿ I will come Bushi. First ನಾವು ಯಾವ್ದು ಟ್ರೈ ಮಾಡೋಣ ಗೊತ್ತೇನ, ಇದನ್ನು ಬಿಡೋಣ. ಇದೇ ಹೆವಿ ಬೆಂಕಿ ಬಿಡ್ತದೆ. Bushi, I am here coming Bushi. Bro ಎಲ್ಲದ್ ಬ್ರೋ ಇದು? ಇವ್ನ ಅಜ್ಜಿ, ಅಯ್ಯೋ ಏ ಓಡ್ಲಿ. ಬುಷಿ ಅಂತ ಬೇಕೇ ಬೇಕು ಬ್ರೋ ನಮಗೆ. ಅಯ್ಯೋ ಅಟ್ಯಾಕ್ ನೋಡ್ರಿ ಅದ್ರದ್ದು ಹೆಂಗೈತೆ ಬ್ರೋ. ಆ್ಯರೋ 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 ಆ್ಯರೋ. ಹ್ಞೂ Bro. It was more than danger bro. ಇದು ಹೆವಿ ಅಟ್ಯಾಕ್ ಅದು. ಒಂದು ಸಾವಿರ ಎಚ್ ಪಿ ಐತಂತದ. ಹೆಂಗಾರ ಮಾಡಿ ಅದನ್ನ ಹಿಡಿಬೇಕು ಬ್ರೋ. ಯಪ್ಪ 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 ಅಪ್ಪ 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 ಅಣ್ಣ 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 ಸಾರಿ ಅಣ್ಣ. ಅಪ್ಪಿ ಸಾರಿ ಅಪ್ಪಿ Bushi sorry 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 Bushi. ಯಾವ್ದು ಬ್ರೋ ನಮ್ದು ಅಟ್ಯಾಕ್ ಅಟ್ಯಾಕೆ ಮಾಡ್ತಿಲ್ಲಲ್ಲ ಅಪ್ಪಿ. ಅಟ್ಯಾಕ್ ಮಾಡೋಕೆ ಸ್ವಲ್ಪ ನೋಡಲ್ಲಿ ಅಟ್ಯಾಕ್ ನೋಡು ಬ್ರೋ ಹೆಂಗೈತೆ, ಮುಕ್ಕಳರ ಹೆಂಗೈತೆ ಅಟ್ಯಾಕ್ ಅದು. ಬಂದ್ಲು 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 ಬ್ರೋ ಬಂದ್ಲು ಬ್ರೋ ಬಂದ್ಲು ಬ್ರೋ. ಬಂದ ಬುಷಿ ಬಂದ. ಯಪ್ಪ ಯೋ ಇಸ್ಕೆ ಮಾಕಿ ಬ್ರೋ. ಎನರ್ಜಿ ಇಲ್ಲ ಬ್ರೋ ನನ್ನ ಕಡೆ, ಎನರ್ಜಿ ಅಂತೂ ಇಲ್ಲ. ಎನರ್ಜಿ ಅಂತೂ ಮುಕ್ಳವ್ರಂಗೆ ಖಾಲಿ ಆಗಂತೈತೆ ಬ್ರೋ. ಹೆಂಗಾರ ಮಾಡಿ ಅದನ್ನ ಹಿಡಿಬೇಕು ಬ್ರೋ ನಾನು. ಖುಷಿ ಖುಷಿ ಆ ಕೊಡ್ತೋ ಕೊಡ್ತೋ ಕೊಡ್ತು ಸರಿಯಾಗೇ ಕೊಡ್ತು. ನೋಡ್ತು ಬ್ರೋ, ನೋಡ್ ನೋಡ್ತು ನೋಡ್ತು ಬ್ರೋ ನೋಡ್ತು ಬ್ರೋ ನೋಡ್ಲು ನೋಡ್ಲಕ್ಕಿ ನೋಡ್ಲಕ್ಕಿ. ಬುಷಿ ಬುಷಿ ಹೆಂಗಾದ್ರೆ ಹಿಡಿಬೇಕು ಬ್ರೋ, ಬುಷಿನ ಹೆಂಗಾದ್ರೆ ಹಿಡಿಬೇಕು. ಟ್ರೈ ಮಾಡೋಣ, ಟ್ರೈ ಮಾಡೋಣ ಹಾಕಿ. ಮೈ ಗಾಡ್ ಬ್ರೋ, ಸ್ವಲ್ಪ ಸ್ವಲ್ಪ ಇತ್ತಲ್ಲ ಬ್ರೋ. ಆ ಫಸ್ಟ್ಕಿಲ್ಲ ಸತ್ತೇ ಹೋಯ್ತದ ಖುಷಿ, ಸತ್ತೇ ಹೋಯ್ತಾಗಲೇ.
ಸತ್ತೋಗೈತಪ್ಪ Bushi is no more. ಬುಷಿನ kill ಮಾಡೇ ಬಿಟ್ವಿ ನಾವು. ಓಕೆ, ಬುಷಿ ಅಂತೂ ನಮ್ಮ ಕೈಲಿ ಸಿಗ್ಲಿಲ್ಲ, ಸತ್ತೇ ಹೋಯ್ತದು. ಯಾವುದೋ ಒಂದು ಡ್ರ್ಯಾಗನ್ ಇತ್ತಲ್ಲ, ಇದನ್ನ ಟ್ರೈ ಮಾಡೋಣ. ಅಪ್ಪಿ ಬಾಪಿ, ಅಕ್ಕ ಬಂದ್ಲ? ಅಪ್ಪಿ ಬಾಯ್ಲಿ. ಹ್ಞೂ, ಹೆವಿ ಅಟ್ಯಾಕ್ ಕೊಡ್ರಿ ಅದು ಮಜ್ಜಿ ಪಿಂಡಲ್ಲಿ. ಹ್ಞೂ ಬ್ರೋ, ಏನು ಬ್ರೋ ಒದ್ದ. ಅಪ್ಪಿ ಸಾಕ್ ಬಾ ಸಾಕ್ ಬಾ ಸಾಕ್ ಬಾ, ನಾನು ನೋಡ್ಕೊಂತೀನಿ ಬಾ. ಟ್ರೈ ಮಾಡುವ ಟ್ರೈ ಮಾಡುವ ಟ್ರೈ ಮಾಡುವ ಟ್ರೈ ಮಾಡುವ. ಬರ್ತಾನೆ ಅಲ್ಲಲ್ಲ ಬ್ರೋ, ಅದು ಹೆವಿ ಕಾಡ್ಸತ್ತವು. ಹಾಂ ಓಕೆ, ಬಂತ್ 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 ನನ್ನ ಕಡೆ ಆಯ್ತದು. ಬುಷಿ ಒಂದು ಸಿಗ್ಲಿಲ್ಲ ಬ್ರೋ, ಅದೇ ಬೇಜಾರಾಯ್ತು. ಪ್ಯಾಲ್ಗಳು ಹೆವಿ ಇದಾವಲ್ಲ ಇಲ್ಲಿ. ಓ ಬ್ರೋ, ಇದು ದೊಡ್ಡದೈತೆ ಬ್ರೋ ಇದು. ಓಕೆ, ಲೆವೆಲ್ ಜಾಸ್ತಿ ಇದೆ ಇದು. ಇದನ್ನ ಟ್ರೈ ಮಾಡುವ ಇದನ್ನ. I think ಇದನ್ನ ಟ್ರೈ ಮಾಡೋಣ. ಅಪ್ಪಿ ಅಲ್ಲೋಗ ಅಲ್ಲೋಗಿ ಅಟ್ಯಾಕ್ ಮಾಡು ಹೋಗಿ. ಇದನ್ನ ಟ್ರೈ ಮಾಡುವ ಹಿಡಿಲಿಕ್ಕೆ. ಹ್ಞೂ ಬ್ರೋ, ಏನು ಬ್ರೋ ಹೆವಿ ಅಟ್ಯಾಕ್ ಆಯ್ತಲ್ಲ ಅದು. ಓ ಅಪ್ಪಿ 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 ಬಂದ್ಬಿಡಪ್ಪಿ ಬಂದ್ಬಿಡಪ್ಪಿ ಬಂದ್ಬಿಡಪ್ಪಿ, ನೀನು ಡೇಂಜರ್ ಇದೆಯಪ್ಪಿ, ನಾನೇ ನೋಡ್ಕೊಂತೇನೆ ಇದನ್ನು. ಸತ್ತೇ ಹೋಯ್ತದು. ಅಪ್ಪಿ ಬಂದ್ಬಿಡಪ್ಪಿ, ಕಾಡ್ಸ್ಬೇಡ ಅಪ್ಪಿ, ಕಾಡ್ಸ್ಬೇಡ ಅಪ್ಪಿ, ಬಂದ್ಬಿಡ. ಯಾ ಬಂದೇ ಬಿಡ್ತು. ವಾವ್, ಫಸ್ಟ್ ಬಾಸ್ ಕೇಲ್ಲ. ಇವು ಆಲ್ರೆಡಿ ನನ್ನ ಕಡೆ ಇದಾವೆ, ಇದು ಈ ಪ್ಯಾಲ್ ಇದಾವ ಬ್ರೋ. ಅಲ್ಲೇನೋ ಯುದ್ಧ ನಡೀತಾ ಇದೆ, ಅಲ್ಲಿ ಹೋಗಂತ ತಡೀರಿ. ಏನೋ ಐತಿ ಇಲ್ಲಿ ಬ್ರೋ, ಯಾವುದೋ ಒಂದು ಪ್ಯಾಲ್ ಇದಾವ ಬ್ರೋ ಅಲ್ಲಿ, ಯಾವುದೋ ಪ್ಯಾಲ್ ಇದೆ ಅಲ್ಲಿ. ಅಪ್ಪಿ ಹೋಗಲ್ಲಿ ಅಟ್ಯಾಕ್ ಮಾಡು.
ನಿಮ್ಮ ಅಜ್ಜಿ ಪಿಂಡ ಲೇ. ನಡಿ ಇವ ಹೊಂಟ. I think ಎಲ್ಲ ಹೋದವು, ಎಲ್ಲ ಸತ್ತ ಹೋತ ಬ್ರೋ. ನೋಡ್ರಿ ಇಲ್ಲಿ ಯಾವ್ದು ವಾವ್ ಫಿಶ್ ಅದು. ಓಕೆ, ನನ್ನ ಕಡೆ ಆಯ್ತು ಇದು ಪ್ಯಾಲು. ಏ ಅಪ್ಪಿ ಸುಮ್ಮನಿರ. ಓ ನಾವು ಇದನ್ನ ಆಲ್ರೆಡಿ ಕಿಲ್ ಮಾಡಿವಲ್ಲ. ಓಕೆ, ಎರಡು ಸಾವಿರ ಆಯ್ತು. ಇದೊಂದು ಕಿಲ್ ಮಾಡುವ. ಫಸ್ಟ್ ಏನು ಮಾಡೋಣ, ನೀ ಈ ಕಡೆ ಬಾ. ತಗೊಂಡ ಇದನ್ನು ಬಿಡುವ. ಅಪ್ಪಿ ಸ್ವಲ್ಪ ಹೋಗಲ್ಲ ವಿಚಾರ್ಸ್ ಯಾವ್ದು ಬ್ರೋ. ಫಸ್ಟ್ ಇಂಥವು ನೋಡಿಬೇಕು ನಾವು. ಅಜ್ಜಿ ಪಿಂಡ ಇರಾಕ ಅಪ್ಪಿ, ನಾವು ನೋಡ್ಕೊಂತೀನಿ ಹೋಗಪ್ಪ ಅಣ್ಣ. ಇಲ್ಲಿ ನೋಡು, ತಿನ್ ಟ್ರೈ ಮಾಡು ಅಪ್ಪಿ. ಹೆವಿ ದೊಡ್ಡದೈತ್ ಬ್ರೋ ಇದು. ಹ್ಞೂ ಅಟ್ಯಾಕ್ ನೋಡೋದಣ್ಣ. ಏನಣ್ಣ ಇದು ಅಟ್ಯಾಕು? ಓ ಸಿಗ್ತಾ ಇಲ್ಲ, ಸಿಗ್ತಾ ಇಲ್ಲ ಅದು. ಹೆವಿ ದೊಡ್ಡದೈತಲ್ಲ ಬ್ರೋ ಅದು. ಹಾಕೈತಿ ಹಾಕೈತಿ ಇದು. ಓ ಅಟ್ಯಾಕ್ ನೋಡ್ರಿ ಇದು. ಓಕೆ, ಎಂಟುನೂರ ಎಚ್ ಪಿ ಬಂತದ. ಹ್ಞೂ no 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 ಅಣ್ಣ, ಬೇಡ ಅಣ್ಣ, ಬೇಡ ಅಣ್ಣ. ಸುಮ್ಮನೆ ನನ್ನ ಕಡೆಗೆ ಬಂದ್ಬಿಡ ಆಯ್ತಾ, ಭಾಳ ಕೊಡ್ತೇನೆ ನಿನಗೆ. ಏನು ಹೇಳ, ಮನೆಗೋಗಿ ಸಾಕ್ತೀನಿ ನಾನು ನಿನ್ನ, ಸಾಕ್ತೀನಿ. ಹಂಡ್ರೆಡ್ ಇರ್ಲಿಕ್ಕೆ ಹೇಳ್ಕೋಬೇಕು ಅದನ್ನ ನಾನು. ಅಪ್ಪಿ ಸಾಕ್ ಬಾ, ಸಾಕ್ ಬಾ, ಸಾಕ್ ಬಾ ಅಪ್ಪಿ, ಅಪ್ಪಿ ಸಾಕ್ ಬಾ ಅಪ್ಪಿ, ನಾನು ನೋಡ್ಕೊಂತೀನಿ. ಹ್ಞೂ ಬರಲೇ ಇಲ್ಲ ಅದು. ನಿಮ್ಮ ಅಜ್ಜಿ ಪಿಂಡ ಅಲ್ಲೇ ಎಷ್ಟು ಕಾಡ್ಸಾತಿಲಿ.
ಬ್ರೋ ಬರ್ತಾನೆ ಇಲ್ಲಲ್ಲ ಬ್ರೋ ಅದು. ಹ್ಞೂ bomb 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 bro. ಓ ಹಿಡ್ಕೊಂಬಿಟ್ಟ, ಸತ್ತೆ ಓಕೆ ನಾನು, ಸತ್ತೆ ಓಕೆ ನನಗೆ. ನಿಮ್ಮ ಅಜ್ಜಿ ಪಿಂಡ ಲೇ ಬಾರ್ಲೆ, ಎಷ್ಟಾರ ಎಷ್ಟಾರ ಕಾಡಿಸ್ತಿಲೆ. ಅಯ್ಯೋ ಬ್ರೋ, ಮೆಗಾ ಸ್ಪೇರ್ ಬೇರೆ ಇಲ್ಲ ಬ್ರೋ ನನ್ನ ಕಡೆ. ಬಾಪಿ ಅಪ್ಪಿ ಬಾಪಿ ನನ್ನ ಅಜ್ಜಿ ಎಷ್ಟಾರ ಕಾಡಿಸ್ತಿಲೆ. Yeah okay boss kill bro. Night ಬೇರೆ ಆಗೈತೆ, ಮಕ್ಕೋಬೇಕೆಲ್ಲಾರು ನಾನು ಹೋಗಿ ಬ್ರೋ. ಅಲ್ಲಿ ನೋಡ್ರಿ ಬ್ರೋ. ಗೈಸ್, ನೆಕ್ಸ್ಟ್ ಎಪಿಸೋಡ್ದಾಗ ಅದನ್ನು ಎಕ್ಸ್ಪ್ಲೋರ್ ಮಾಡುವ, ಕಮೆಂಟ್ ಹಾಕ್ರಿ ಆಯಿತಾ. ಯಾರು ಬ್ರೋ? ಅಜ್ಜಿ ಹ್ಞೂ ಒಂದೇ ಐಟಿಗೆ ಸತ್ತ ಹೋಗ್ಕಾರ ಬರ್ತಾರೆ ಇಲ್ಲಿ. ಊಟ ಇಲ್ಲ ಬ್ರೋ, ಊಟ ಹುಡುಕ್ಬೇಕು ನಾನೀಗ. ಇದನ್ನೊಂದು ಹಿಡಿವ. ಏ ಅಪ್ಪಿ ಹೋಗ ಅಲ್ಲಿ. ಹ್ಞೂ ಸಣ್ಣ ಏ ಅಟ್ಯಾಕ್ ಮಾಡ್ತಾನ ಬ್ರೋ ಇವ. ಅಬ್ಬಾ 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 ಅಬ್ಬಾ, ನನ್ನ ಹತ್ರ ಚಿನ್ನ ಮಕ್ಕಳು ಮುಚ್ಕೊಂಡು ನೋಡ್ಬೇಕು ಇವ್ ನೋಡು ಲೇ ನಡಿ ಮಗನೇ. ಹ್ಞೂ ಅಬ್ಬಿ ಈ ಪರೆ ನಿನ್ನ ಸತ್ತೆ ಹೊತ್ತು ನೋಡೋದು. Oh guys, it's very different of the world. Different ಆಯ್ತು ನೋಡ್ರಿ ಇದು.
ಓಕೆ, ಇಲ್ಲೊಂದು ಟವರ್ ಉಂಟು, ಅಲ್ಲಿ ಅನ್ಲಾಕ್ ಮಾಡಿ ಬರೋಣ. ಓಕೆ, ರಿಕೋಲ್ ಅನ್ಲಾಕ್ ಆಯಿತು ಬ್ರೋ. ಎಲ್ಲಿಂದ ಎಲ್ಲಿಂದನೇ ಬರಂತಾರಲ್ಲ. ಸತ್ತೇ ಹೋದೆ, ನಮ್ದು ಕಾಲು ಸತ್ತೇ ಹೋಯ್ತು ಬ್ರೋ. ಇವ್ರು ಯಾರು ಬ್ರೋ? ಎಲ್ಲಿ ಬೇಕಾದ್ರೆ ಬರಂತಾರಲ್ಲ ಇವ್ನ ಅಜ್ಜಿ ಬ್ರೋ. ಯಾರು ಬ್ರೋ ಇವರೆಲ್ಲ? ಅಜ್ಜಿ ಪಿಂಡ ಲೇ, ಎಲ್ಲಿಂದ ಬಂದಿರಿ ಲೇ ನೀವು ಬ್ರೋ? I think ಎಲ್ಲ ಪ್ಯಾಲ್ಗಳು ಸಾಯಂತ ಬ್ರೋ. ನಮ್ಮ ಕಡೆ ದೊಡ್ಡ ಯುದ್ಧನೇ ನಡೀತೈತ್ಲ ಇಲ್ಲಿ ಬ್ರೋ. ನನ್ಗೆ ಯಾಕೆ ಬೇಕಿತ್ತು ಬ್ರೋ? ಸತ್ತೆ ಹೋದೆ, ಸತ್ತೆ ಹೋದೆ. ಖುಷಿ ಬಂದ್ ಬಿಡ, ಖುಷಿ ಬಂದ್ ಬಿಡ. ಅಟ್ಯಾಕ್ ಮಾಡ್ರಿ ಇವನ ಅಜ್ಜಿ, ಅಟ್ಯಾಕ್ ಮಾಡ್ರು. ಎಲ್ಲ ಎಲ್ಲ ಹೊಂಟವ, ಎಲ್ಲ ಹೊಂಟವ ಬ್ರೋ. ಓಡೋಯ್ತಲ್ಲ ಅದು, ಓಡೋತೈತದು. ಬರ್ಲಿ ಬರ್ಲಿ, ಬಾಪಿ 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 ಬ್ರೋ. ಆಲ್ರೆಡಿ ಎಲ್ಲವೂ ಸತ್ತೆ ಹೋಗ್ಯಾವ ಬ್ರೋ. ಅರ್ಧಕ್ಕರ್ಧ ಸತ್ತೆ ಹೋದ್ವು ಅಂತ ಆಲ್ರೆಡಿ. ಓಡೋಯ್ತದ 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 ಬ್ರೋ. ಹೆವಿ ಅಟ್ಯಾಕ್ ಮಾಡ್ತಾವಲ್ಲ ಬ್ರೋ.
ಲೇ ಬಿಡ್ರಲೇ, ತಡ್ರಿಲೇ ತಡ್ರಿಲೇ ಅಪ್ಪ ಅಣ್ಣ, ಇರ್ರೋ ಇರ್ರೋ ಇರ್ರೋ. ಇಲ್ಲ ಬಾಸ್, ಫಸ್ಟ್ ಬಾಸ್. ಓಕೆ, ಇಲ್ಲೊಂದು ಬಾಸ್ ಇದೆ, ಬಾಸನ್ನ ಕಿಲ್ ಮಾಡುವ. ಎಲ್ಲ ಬರೋದು ಬಾಸು. ಓಕೆ, ಇದನ್ನ ಈ ಬಾಸನ್ನ ಕಿಲ್ ಮಾಡ್ಕೊಂತ ಹೋಗೋಣ. ಓ, ಇದೆ ಅದು. ಓಕೆ, ಇಲ್ಲೇ ಐತೆ. ಯಾ, ಇದನ್ನ ಕಿಲ್ ಮಾಡೋಣ ಬ್ರೋ. ಹೆವಿ ಇದು. ಹತ್ರ ಆಮು ಯಾರನ್ನ ಕಳಿಸುವ ಫಸ್ಟ್? ಅಣ್ಣನೇ ಕಳಿಸು ಫಸ್ಟು. ಈ ಸಣ್ಣ ಸಣ್ಣ ಓ bro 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 ಅಪ್ಪಿ, ನೀನು ಹೋಗಪ್ಪಿ, ಮಾತ್ರ ಸಂಭಾಳಿಸ್ತಾನೆ ಎತ್ಕೊಂಡು ಕರ್ಕೊಂಡೋಗಿ. ಫಸ್ಟ್ ಈ ಸಣ್ಣ ಸಣ್ಣ ಪ್ಯಾಲ್ಗಳು ಕ್ಲಿಯರ್ ಮಾಡ್ಬೇಕು ಬ್ರೋ, ಸತ್ತ ಹೋಗ್ತದ ಆಮೇಲೆ ಅದು. ಫಸ್ಟ್ ಬಾಸ್ ಕೆ ಅಲ್ಲ, ಸೊ ಹಿಡಿಬೇಕಿತ್ತು ನಾನು. Shit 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 shit. ಏ ನಿಮ್ಮ ಅಜ್ಜಿ. ಓಕೆ ಅಣ್ಣ ಎಲ್ಲೊಬ್ಬ ಇದ್ದ, ಇವಾಗ ಟ್ರೈ ಮಾಡೋಣ ಇವನ್ನ. ಬ್ರೋ ಹೆವಿ ಬೇಕು ಬ್ರೋ ಇವನು, ಅಟ್ಯಾಕ್ ಹೆವಿ ಐತಿ ಒಂದು. ಅಪ್ಪಿ ಸಾಯ್ತ್ ಬೇಡ ಪಿ, ಸಾಯ್ತ್ ಬೇಡ ಪಿ, ಅವನ್ನ ಸಾಯ್ತ್ ಬೇಡ ಪಿ. ಓ, ನನ್ನ ಕಡೆ ಗಿಗ ಗಿಗ ಸ್ಪೇರ ಇಲ್ಲ ಬ್ರೋ. ಇದು ಯಾವ್ದಿದ ನಿಮ್ಮ ಅಜ್ಜಿ ಪಿಂಡ? ಯಾವ್ದು ಬ್ರೋ ಮಧ್ಯದಾಗ ಹೋಲ್ಸ ಇಲ್ಲ, ಅದೆಲ್ಲ ಹೊಲ್ಸಿದೆ ಅಜ್ಜಿ. ತಗೋ ಹೋಲ್ಪ ಹೊಲಸ ನೀನು, ನೀವು ಹೊಲಸಲೇ ನೀನು.
ಅಪ್ಪಿ ಸುಮ್ಮನೆ ಬಂದ್ಬಿಡಪ್ಪಿ, ಸುಮ್ಮನೆ ಬಂದ್ಬಿಡಪ್ಪಿ, ಬಂದ್ಬಿಡಪ್ಪಿ, ಬಂದ್ಬಿಡಪ್ಪಿ. Okay, come on come on come on come on come on. Yes, okay, ನಮ್ಮ ಕಡೆ ಅದ ಅಣ್ಣ. ಅದಿ ಪಿಂಡ. ಓ ಬ್ರೋ, ನೋಡ್ರಿ ಇಲ್ಲಿ. ವಾ, ಏನು ವ್ಯೂ ಐತ್ ಬ್ರೋ ಅಲ್ಲಿ, ಮಸ್ತ ನೋಡು. ಓಕೆ, ಅದನ್ನ ನೆಕ್ಸ್ಟ್ ಎಪಿಸೋಡ್ದಾಗ ಎಕ್ಸ್ಪ್ಲೋರ್ ಮಾಡುವ. ಕಮೆಂಟ್ ಹಾಕ್ರಿ ಆಯ್ತಾ. ಓಕೆ, ಈ ವಿಡಿಯೋನ ಎಂಜಾಯ್ ಮಾಡಿದ್ರ ಅನ್ಕೊಂಡಿದ್ದೀನಿ. ಆ್ಯಂಡ್ ನೆಕ್ಸ್ಟ್ ಕಮೆಂಟ್ದಾಗ ಹಾಕ್ರಿ ಯಾವ ಗೇಮ್ ಆಡ್ಬೇಕಂತೇಳಿ. ಸೊ ನೆಕ್ಸ್ಟ್ ಪಾರ್ಟ್ ತ್ರೀ ಕೂಡ ಬರುತ್ತಾ, ವೇಟ್ ಮಾಡಿರಿ. ಪಾರ್ಟ್ ತ್ರೀ ಬೇಕಂದ್ರೆ ಕಮೆಂಟ್ ಕೂಡ ಹಾಕ್ರಿ. ಸೊ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರೆಯಕ್ಕೆ ಹೋಗ್ಬೇಡ್ರಿ. ಸಿಗುನಂತು next part three episode. Bye.